ನಮಸ್ಕಾರ. ತಮ್ಮ ಪ್ರೀತಿಯ ಹುಚ್ಚೀರಪ್ಪ ಈಟಿ ಮಾಡುವಂತ ನಮಸ್ಕಾರಗಳು. ಸಾಧನೆಗೆ ಸಿದ್ಧನಾಗು ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ರಿ, ಶೇರ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ, ಇಲ್ಲಿವರೆಗೂ ತಮ್ಮ ಪ್ರೀತಿಯ ಹುಚ್ಚೀರಪ್ಪ ಈಟಿಯನ್ನ ಪ್ರೋತ್ಸಾಹ ಮಾಡಿದ್ದೀರಿ. ಇನ್ನು ಮುಂದೆಯೂ ಕೂಡ ಸಾಧನೆಗೆ ಪೂರ್ವಕದಂತ ಕವಿತೆಗಳನ್ನ ಸಾಕಷ್ಟು ತಮ್ಮ ಈ ಒಂದು ಚಾನೆಲ್ನಲ್ಲಿ ನಾ ತರಲ ತ- ತರ್ತಾ ಇದ್ದೇನೆ. ತಮ್ಮೆಲ್ಲರ ಪ್ರೋತ್ಸಾಹ ನನಗೆ ಇರಲಿ ಅಂತ ಕೇಳಿಕೊಳ್ಳುತ್ತಾ, ಇವತ್ತೊಂದು ದಿವಸ ಒಂದು ಕವಿತೆಯನ್ನ ವಾಚನ ಮಾಡ್ತೇನೆ. ಕಷ್ಟ ಸಹಿಸು, ಬದುಕು ಸಾಗಿಸು. ಕಷ್ಟ ಸಹಿಸು, ಬದುಕು ಸಾಗಿಸು. ವೈರಿಯ ಮಾತು ಆಲಿಸು, ವೈರಿಯ ಮಾತು ಆಲಿಸು, ನಿನ್ನ ಮಾತು ನಿಲ್ಲಿಸು, ನಿನ್ನ ಮಾತು ನಿಲ್ಲಿಸು. ವೈರಿಯನ್ನ ಕ್ಷಮಿಸು, ವೈರಿಯನ್ನ ಕ್ಷಮಿಸು. ಗುರುವೆಂದು ಅವನನ್ನ ಸ್ವೀಕರಿಸು, ಗುರುವೆಂದು ಅವನನ್ನ ಸ್ವೀಕರಿಸು. ಜ್ಞಾನದ ದೀಪ ಬೆಳಗಿಸು, ಜ್ಞಾನದ ದೀಪ ಬೆಳಗಿಸು. ಆತ್ಮವಿಶ್ವಾಸವನ್ನ ಹೆಚ್ಚಿಸು, ಆತ್ಮ ವಿಶ್ವಾಸವನ್ನ ಹೆಚ್ಚಿಸು. ಅಂದುಕೊಂಡಿದ್ದನ್ನ ಅಂದುಕೊಂಡಿದ್ದನ್ನ ನೀ ಸಾಧಿಸು, ಅಂದುಕೊಂಡಿದ್ದನ್ನ ನೀ ಸಾಧಿಸು. ಚರಿತ್ರೆಯನ್ನ ಈ ಜಗದೊಳಗ ಚರಿತ್ರೆಯನ್ನ ನಿರ್ಮಾಣ ನೀ ಮಾಡು. ಈ ಜಗದೊಳಗ ಚರಿತ್ರೆಯನ್ನ ಸೃಷ್ಟಿಸು ಅನ್ನುವಂಥದ್ದನ್ನ ತಮ್ಮೆಲ್ಲರಿಗ ತಿಳಿಸ್ತಾ, ನಾವು ಬದುಕಿನಲ್ಲಿ ಅನೇಕ ಕಷ್ಟಗಳಿರಬಹುದು, ನೋವುಗಳಿರಬಹುದು, ಅವೆಲ್ಲಗಳನ್ನ ಮೆಟ್ಟಿ ನಿಂತು ಜಗತ್ತಿನೊಳಗ ನಮ್ಮದೇ ಆದಂತ ಒಂದು ಸಾಧನೆಯನ್ನ ಮೆಟ್ಟಲನ್ನ ಏರಿ ಇತರರಿಗೆ ಸ್ಫೂರ್ತಿ ಆಗೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.